ನಮಸ್ಕಾರ, Super Guru ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, kwatle kitchen ಅಲ್ಲಿ ಗೆದ್ದಂತಹ raghu ಅವರಿಗೆ ಎಷ್ಟು ಲಕ್ಷ ಹಣ ಸಿಕ್ತು, ಏನ್ ಬಹುಮಾನ ಸಿಕ್ತು, ಅದರ ಜೊತೆ ಜೊತೆಗೆ ಕ್ವಾಟ್ಲೆಯಾಗಿ ಯಾರು ವಿನ್ನರ್ ಆಗಿದ್ದಾರೆ ಅನ್ನುವಂಥ ಕುತೂಹಲ ಬಹುಶಃ ನಿಮ್ಗೆಲ್ರಿಗೂ ಕೂಡ ಇರಬಹುದು. ಸೊ ಹಾಗಾದ್ರೆ ರಘುಗೆ ಸಿಕ್ಕಂತ ಹಣ ಎಷ್ಟು, ಕ್ವಾಟ್ಲೆಗಳಲ್ಲಿ ಯಾರು ವಿನ್ ಆದ್ರು, ಯಾರು ರನ್ನರ್ ಅಪ್ ಆದ್ರು, ಏನ್ ನಡೀತು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಿಮಗ್ ಗೊತ್ತಾ, raghu ಅವರು ಕಾಂತಾರ ಚಾಪ್ಟರ್ 1 ಅಲ್ಲೂ ಕೂಡ ವಿಲನ್ ರೋಲ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಸೊ ಇನ್ನು ಕಾಂತಾರ ರಿಲೀಸ್ಗೆ ದಿನಗಣನೆ ಶುರುವಾಗಿರುವಂಥದ್ದು. ಅದರ ಜೊತೆಗೆ ಇದೀಗ kwatle kitchen ಗೆದ್ದಂತ ಕಾಂತಾರ ಚಾಪ್ಟರ್ 1 ವಿಲನ್ raghu ಸಿಕ್ಕಂತ ಮೊತ್ತ ಎಷ್ಟು, ಏನೇನ್ ಬಹುಮಾನ ಸಿಕ್ತು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ Super Guru channel ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಸೀರಿಯಲ್ ಬಗ್ಗೆ ಸಾಕಷ್ಟು ಅಪ್ಡೇಟ್ಸ್ ಅನ್ನ ಇಲ್ಲಿ ನಾವು ಹಾಕ್ತಾ ಇರ್ತೀವಿ. Kwatle kitchen show Colors Kannada ವಾಹಿನಿಯಲ್ಲಿ ಇಷ್ಟು ದಿನ ಟೆಲಿಕಾಸ್ಟ್ ಆಗ್ತಾ ಇತ್ತು. ಬಿಗ್ ಬಾಸ್ ಕನ್ನಡ ಸೀಸನ್ 12 ಆರಂಭಕ್ಕೂ ಮೊದಲು ಈ ಶೋ ಎಂಡ್ ಆಗಿರುವಂತದ್ದು ಸ್ನೇಹಿತರೆ. kwatle kitchen ಫಿನಾಲೆಯಲ್ಲಿ ಕಾವ್ಯ, ದಿಲೀಪ್, ಶರ್ಮಿತಾ, ಚಂದ್ರು, raghu, ಚಂದನ್ ಅವರು ಇದ್ರು. ಈ ಪೈಕಿ raghu ಅವರು ವಿನ್ನರ್ ಆಗಿರುವಂತದ್ದು ಸ್ನೇಹಿತರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ raghu ವಿನ್ನರ್ ಆಗಿರೋದಕ್ಕೆ ವಿಶಸ್ಗಳು ಬರ್ತಾ ಇದೆ. kwatle kitchen ಶೋನಲ್ಲಿ ಅಡುಗೆ ಜೊತೆಗೆ ಎಂಟರ್ಟೈನ್ಮೆಂಟ್, ಮನೋರಂಜನೆ ಕೂಡ ಇತ್ತು ಸ್ನೇಹಿತರೆ. ಒಬ್ರು ಕ್ವಾಟ್ಲೆ ಕೊಟ್ರೆ ಮತ್ತೊಬ್ರು ಅಡುಗೆ ಮಾಡಲೇಬೇಕು. ಸಖತ್ತು ಮನೋರಂಜನೆಯನ್ನ ಈ ಶೋ ನೀಡಿತ್ತು. ಎಲ್ರಿಗೂ ಕೂಡ ಈ ಶೋ ಇಷ್ಟ ಆಗಿತ್ತು, ಡಿಫ್ರೆಂಟ್ ಆಗಿ ಕೂಡ ಇತ್ತು. ಫಿನಾಲೆಯಲ್ಲಿ ಸ್ಪರ್ಧೆ ಜೋರಾಗಿ ಇತ್ತು ಸ್ನೇಹಿತರೆ. ಈ ಒಂದು ಶೋಗೆ ನಟಿ ಶ್ರುತಿ ಆಗಿರ್ಬೋದು, ಹಾಗೆ ಶೆಫ್ ಕೌಶಿಕ್ ಅವರು ಜಡ್ಜ್ ಆಗಿದ್ರು, anupama gowda ಆಗಿರ್ಬೋದು, kuri prathap ನಿರೂಪಕರಾಗಿದ್ರು. ಇವರಿಬ್ರು ಇದ್ದಿದ್ದು ಇನ್ನಷ್ಟು ಶೋಗೆ ಕಳೆಯನ್ನ ತಂದುಕೊಟ್ಟಿದೆ. ಫಿನಾಲೆಯಲ್ಲಿ ಇರುವಂತ ಎಲ್ಲಾ ಸ್ಪರ್ಧಿಗಳಿಗೆ ಅಡುಗೆ ಮಾಡೋದಕ್ಕೆ ಅವಕಾಶವನ್ನ ಕೊಡ್ತಾರೆ. ಎರಡು ರೀತಿಯಾದಂತ ಅಡುಗೆ ಮಾಡಬೇಕು, ಎರಡು ರೀತಿಯಾಗಿ ಆಯ್ಕೆ ನಡೆದಿತ್ತು. ಸೊ ಪ್ರತಿ ಸ್ಪರ್ಧೆಗೆ 1.5 ಗಂಟೆ ಅವಕಾಶ ಇತ್ತು ಸ್ನೇಹಿತರೆ ಅಡುಗೆ ಮಾಡೋದಕ್ಕೆ. ಸೊ ಪ್ರತಿ ಸ್ಪರ್ಧಿ ಎರಡು ಅಡುಗೆ ಮಾಡಿ ಕೊಡಬೇಕಿತ್ತು. ಸೊ ಎಲ್ಲರೂ ಬೇರೆ ಬೇರೆ ರೀತಿಯಾದಂತ ಅಡುಗೆ ಮಾಡಿ ಜಡ್ಜ್ಗಳ ಗಮನ ಸೆಳೆದಿದ್ರು. ಒಂದು ರೌಂಡಲ್ಲಿ ನಿಮಗಿಷ್ಟ ಇರುವಂತಹ ಒಂದು ಡಿಶ್ ಅನ್ನ ಮಾಡಿ ಅನ್ನುವಂಥ ಒಂದು ಫ್ಲೆಕ್ಸಿಬಿಲಿಟಿಯನ್ನ ಕೊಡ್ತಾರೆ. ಇನ್ನೊಂದರಲ್ಲಿ ಸೊ ಅವರಿಗೆ ಒಂದಷ್ಟು ಅಂದ್ರೆ ಕೆಲವೊಬ್ಬರಿಗೆ ಹಾಗಲಕಾಯಿ ಆಗಿರ್ಬೋದು, ಈ ರೀತಿ ಬಂದಿರುತ್ತೆ. ಸೊ ಇದನ್ನ ಬಳಸ್ಕೊಂಡು ಅಡುಗೆ ಮಾಡಬೇಕು ಅಂತ ಒಂದು ಟಾಸ್ಕ್ ಕೂಡ ಸಿಗುತ್ತೆ. ಸೊ ಸಮಯದ ಅಭಾವ ಇದ್ದಿದ್ರಿಂದ ಸ್ಪರ್ಧಿಗಳಿಗೆ ಸಾಕಷ್ಟು ಚಾಲೆಂಜಿಂಗ್ ಆಗಿ ಕೂಡ ಇತ್ತು. 6 ಮಂದಿ ಪೈಕಿ 3 ಎಲಿಮಿನೇಟ್ ಆಗ್ತಾರೆ ಸ್ನೇಹಿತರೆ. ಸೊ ಮೂವರನ್ನ ಫೈನಲ್ ರೌಂಡ್ಗೆ ಸೆಲೆಕ್ಟ್ ಮಾಡ್ತಾರೆ. ಕಾವ್ಯ ಆಗಿರ್ಬೋದು, ಚಂದ್ರು, ಚಂದನ್ ಎಲಿಮಿನೇಟ್ ಆಗ್ತಾ ಹೋಗ್ತಾರೆ. ಅಂದ್ರೆ 6, 5, 4ನೇ ಸ್ಥಾನ ಪಡ್ಕೊಳ್ತಾರೆ. ಚಂದನ್ಗೆ 4ನೇ ಸ್ಥಾನ ಸಿಗುತ್ತೆ ಸ್ನೇಹಿತರೆ. ಸೊ ದಿಲೀಪ್, ಶರ್ಮಿತಾ, raghu ಫಿನಾಲೆ ರೌಂಡ್ಗೆ ಆಯ್ಕೆ ಆಗ್ತಾರೆ. ಫೈನಲ್ ಆಗಿ ಲಾಸ್ಟ್ ರೌಂಡ್ಗೆ ಇವ್ರು ಮೂವರು ಇರುವಂತದ್ದು. ಟಾಪ್ 3ಯಲ್ಲಿ ಶರ್ಮಿತಾ, ದಿಲೀಪ್, raghu ಅವ್ರು ಇರ್ತಾರೆ. ಸೊ ಎಲ್ಲರೂ ಕೂಡ Raghu ಅವ್ರು ವಿನ್ನರ್ ಆಗ್ಬೋದಾ, ದಿಲೀಪ್ ಅವ್ರು ವಿನ್ನರ್ ಆಗ್ಬೋದಾ? ಇಬ್ಬರ ನಡುವೆ ಕೂಡ ಟಫ್ ಕಾಂಪಿಟೇಷನ್ ಇತ್ತು. ಸೊ ಶರ್ಮಿತಾಗೆ ಮೂರನೇ ಸ್ಥಾನ ಸಿಗುತ್ತೆ ಸ್ನೇಹಿತರೆ. ಸ್ವಲ್ಪ ಆಕೆ ಮಾಡಿರುವಂತಹ ಫುಡ್ಡಲ್ಲಿ ಚಿಕನ್ ಬೆಂದಿರೋದಿಲ್ಲ, ಈ ರೀತಿಯಾಗಿ ಒಂದು ಕಮೆಂಟ್ಗಳು ಬರುತ್ತೆ. ಸೊ ಹಾಗಾಗಿ ಶರ್ಮಿತಾ ಎಲಿಮಿನೇಟ್ ಆಗ್ತಾರೆ. ಸೊ ದಿಲೀಪ್ ರನ್ನರ್ ಅಪ್ ಆಗ್ತಾರೆ ಸ್ನೇಹಿತರೆ. ಸರ್ raghu ವಿನ್ನರ್ ಆಗ್ತಾರೆ. kwatle kitchen ಗೆದ್ದವರಿಗೆ ಬರೋಬ್ಬರಿ 5 ಲಕ್ಷ ರೂಪಾಯಿ ಸಿಕ್ಕಿರುವಂಥದ್ದು. ಅಂದ್ರೆ raghu ವಿನ್ನರ್ಗೆ 5 ಲಕ್ಷ ಜೊತೆಗೆ ಒಂದು ಅಟ್ರಾಕ್ಟ್ ಆಗಿರುವಂತ ಒಂದು ಕಪ್ ಸಿಗುತ್ತೆ, ಮೊಮೆಂಟಮ್ ಸಿಗುತ್ತೆ. ಈ ಕಪ್ ಎಲ್ಲರ ಗಮನ ಸೆಳೆಯುವ ರೀತಿಯಲ್ಲಿತ್ತು ಸ್ನೇಹಿತರೆ. ಇದನ್ನ ದಿಲೀಪ್ ಅವರು ಕೂಡ ಇಟ್ಕೊಂಡು ಫೋಟೋ ತೆಗೆದಿದ್ದಾರೆ, ಎಲ್ಲ ಕಲಾವಿದರು ಇಟ್ಕೊಂಡು ಫೋಟೋ ತೆಗೆದಿದ್ದಾರೆ. ಇನ್ನು ಉತ್ತಮವಾಗಿ ಕ್ವಾಟ್ಲೆ ಕೊಟ್ಟಂತಹ ತುಕಾಲಿ ಸಂತೋಷ್ ಹಾಗೆ ಪ್ರಶಾಂತ್ಗೆ ತಲಾ 2.5 ಲಕ್ಷ ರೂಪಾಯಿ ಸಿಕ್ಕಿದೆ. ಸೊ ಕ್ವಾಟ್ಲೆ ವಿನ್ನರ್ಸ್ ಬಂದು ಇಬ್ಬರಿಗೆ ಸಿಕ್ಕಿದೆ, ತುಕಾಲಿ ಸಂತೋಷ್ ಹಾಗೆ ಪ್ರಶಾಂತ್. ಸೊ ಇಲ್ಲೂ ಕೂಡ ಒಂದಷ್ಟು ಜನ ಇಲ್ಲ ಸೂರಜ್ ಅವರಿಗೆ ಸಿಗಬೇಕಿತ್ತು, ಸೊ ಬೇರೆ ಬೇರೆ ಹೆಸರುಗಳು ಕೇಳಿ ಬರ್ತಾ ಇತ್ತು, ಅವರು ಕೂಡ ವಿನ್ನರ್ ಆಗಬೇಕು ಅಂತ ಹೇಳ್ಕೊಂಡು. ಸೊ raghu ಅವರು ಸೆಲೆಬ್ರಿಟಿಗಳಿಗೆ ಜಿಮ್ ಕೋಚ್ ಮಾಡ್ತಾರೆ ಸ್ನೇಹಿತರೆ. ಕಾಟೇರ್ ಆಗಿರ್ಬೋದು, ಕ್ರಾಂತಿ ಚಿತ್ರಗಳಲ್ಲಿ ವಿಲನ್ ಪಾತ್ರದಲ್ಲಿ ನಟಿಸಿದ್ದಾರೆ. ಇಷ್ಟೇ ಅಲ್ಲ, ಈಗ ರಿಲೀಸ್ ಆಗುತ್ತಲ್ಲ ಕಾಂತಾರ ಚಾಪ್ಟರ್ 1, ಅದರಲ್ಲೂ ಕೂಡ ವಿಲನ್ ಆಗಿ ನಟಿಸಿದ್ದಾರೆ. ಸೊ kwatle kitchen show ಫಿನಾಲೆಗೆ ಬರುವವರು ಯಾರು ಅನ್ನೋದನ್ನ ಕೂಡ, ಅಂದ್ರೆ ಫಿನಾಲೆಯಲ್ಲಿ ಬಿಗ್ ಬಾಸ್ಗೆ ಯಾರು ಬರ್ತಾರೆ ಅನ್ನುವಂಥದ್ದನ್ನ ಕೂಡ ರಿವೀಲ್ ಮಾಡಿದ್ರು. ಸೊ ಕಾಕ್ರೋಚ್ ಸುದ್ದಿ ಆಗಿರ್ಬೋದು, ಮಲ್ಲಮ್ಮ ಆಗಿರ್ಬೋದು, ಮಂಜು ಭಾಷಿಣಿ, ಈ ಮೂವರ ಹೆಸರು ವೈರಲ್ ಆಗುತ್ತೆ, ಅಂದ್ರೆ ರಿವೀಲ್ ಆಗುತ್ತೆ. ಅಷ್ಟೇ ಅಲ್ಲ, ಒಂದಷ್ಟು ಜನರ ಹೆಸರುಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಸೊ ಇವ್ರ ಪಕ್ಕ ಹೋಗಿದ್ದಾರೆ ಅಂತ ಹೇಳ್ಕೊಂಡು. ಸೊ ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಬಿಗ್ ಬಾಸ್ ಶುರುವಾಗುತ್ತೆ. ಸೊ ಒಟ್ಟಾರೆಯಾಗಿ ಈಗ raghu ವಿನ್ನರ್ ಆಗಿದ್ದಾರೆ, 5 ಲಕ್ಷ ಬಹುಮಾನ ಸಿಕ್ಕಿದೆ. ಇದರಲ್ಲಿ ಟ್ಯಾಕ್ಸ್ ಕೂಡ ಕಟ್ ಆಗುತ್ತೆ ಸ್ನೇಹಿತರೆ. ಟ್ಯಾಕ್ಸ್ ಎಲ್ಲ ಕಟ್ಟಾದ್ರೂ ಕೂಡ ಸುಮಾರು 4,30,000 ಈ ರೀತಿಯಾಗಿ ಸಿಗುತ್ತೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ kwatle kitchen ನಿನ್ನೆ ಎಂಡ್ ಆಗಿರುವಂಥದ್ದು. ಈಗ ಬಿಗ್ ಬಾಸ್ ಇನ್ನು ಮುಂದೆ ಶುರುವಾಗುತ್ತೆ. ಸೊ ನೀವು ಬಿಗ್ ಬಾಸ್ಗೋಸ್ಕರ ಕಾಯ್ತಾ ಇದ್ದೀರಾ ಅಥವಾ kwatle kitchen ನಿಮ್ಗೆ ಇಷ್ಟ ಆಗಿತ್ತಾ? ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ Super Guru ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.